ಹಾಯ್, ಹಲೋ, ನಮಸ್ಕಾರ. ನಾನು ಸ್ಮಿತಾ ದೇಸಾಯಿ, ಜೋಯ್ಡಾ ತಾಲೂಕ್, ಗುಂದ. ಮಲೆನಾಡು ಖಾದ್ಯ, ಅಕ್ಕಿಯಿಂದ ತಯಾರಿಸಿದ ಖಾದ್ಯವನ್ನು ನಾನೀಗ ಮಾಡ್ತಾ ಇದ್ದೇನೆ. ಒಂದು ಹಳೆಯ ಕಾಲದ ಶೈಲಿಯ ಕಜ್ಜಾಯ ಇದು. ಇದಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಅಕ್ಕಿ, ಇದನ್ನು 2 ತಾಸು ನೆನೆ ಇಟ್ಟು ಆಮೇಲೆ ತೆಗೆದಿಟ್ಕೊಂಡಿದ್ದೇನೆ. ಆಮೇಲೆ ಬೆಲ್ಲ, ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಏಲಕ್ಕಿ ಮತ್ತು ಬಾಳೆಹಣ್ಣು. ಈ ಬಾಳೆಹಣ್ಣನ್ನು ಇದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕು ಅಂತಂದರೆ, ಅಕ್ಕಿಗೆ ನೀವು ಎಷ್ಟು ಅಕ್ಕಿ ತಗೊಂಡಿರ್ತೀರೋ ಅದರ ಅರ್ಧ ಭಾಗದಷ್ಟು ಬಾಳೆಹಣ್ಣು, ಈ ಥರ ಕ್ವಾಂಟಿಟಿಯಲ್ಲಿ ತಗೋಬೇಕು. ನೀವು ಸ್ವೀಟನ್ನು ಹೇಗೆ ತಗೋಬೇಕು, ಹೆಚ್ಚಿಗೆ ಬೇಕಾದವರು ಹೆಚ್ಚಿಗೆ ತಗೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಕಡಿಮೆ ಸ್ವೀಟ್ ಬೇಕಾದವರು ಕಡಿಮೆ ತಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ನೋಡೋಣ ಬನ್ನಿ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ಫಸ್ಟು ತುಂಬ ನೈಸ್ ಆಗಬೇಕು. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ಇದನ್ನು. ಈಗ ಇದನ್ನು ರುಬ್ಬಿಟ್ಕೊಂಡಿದ್ದೇನೆ. ಇದು ನೋಡಿ, ಈ ಥರ ಬರಬೇಕು, ಫುಲ್ಲು ನೈಸ್ ಇರಬೇಕು. ಇದನ್ನು ಈಗ ಇಡ್ಲಿ ಕುಕ್ಕರ್ ಒಳಗಡೆ ಹಾಕಿ ಬೇಯಿಸಬೇಕು. ಹಬೆಯಲ್ಲೇ ಬೇಯಿಸಬೇಕು ಇದನ್ನು. ಇದು ತುಂಬ ನೈಸ್ ಬಂದ ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ತರ್ತರಿಯಾಗಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ತುಂಬ ಎಷ್ಟು ನೈಸ್ ಆಗುತ್ತೋ ಅಷ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇದನ್ನು ನಾನು ಈಗ ಈ ಥರ ಇಡ್ಲಿ ಪ್ಲೇಟಲ್ಲಿ ಹಾಕಿಟ್ಟಿದ್ದೇನೆ. ಅಂದರೆ ಇದು ಹಬೆಲ್ಲೇ ಬೇಯಬೇಕು, ಅದಕ್ಕೆ ಇದನ್ನು ಹಾಕಿಟ್ಟಿದ್ದೇನೆ. ನೀವು ಯಾವ ಥರ ನಿಮಗೆ ಅನುಕೂಲ ಆಗುತ್ತೋ, ಕುಕ್ಕರ್ ಇದ್ದರೆ ಕುಕ್ಕರ್ ಹಾಕ್ಬೋದು, ಇಡ್ಲಿ ಪಾತ್ರೆ ಇಲ್ಲ ಅಂತಂದರೆ ನೀವು ಕುಕ್ಕರ್ ಒಳಗಡೆ ಒಂದು ರಿಂಗ್ ಇಟ್ಟು ಅದರ ಮೇಲೆ ಈ ಥರ ಹಾಕಿ ಒಂದು ಬೌಲಲ್ಲಿ ಹಾಕಿ ಕುಕ್ಕರ್ನ ಮುಚ್ಚಿಟ್ರೆ ಆಯಿತು, ಈ ಥರ ಆಗುತ್ತೆ. ನನಗೆ ಇದಿತ್ತು, ಅದಕ್ಕೆ ಇದರೊಳಗೆ ಹಾಕಿಟ್ಟಿದ್ದೇನೆ. ಇವಾಗ ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಇದನ್ನು ಮುಚ್ಚಿಟ್ಟು 20 ನಿಮಿಷಗಳ ಕಾಲ ಬಿಡೋಣ. ಅದು ಹಬೆಯಲ್ಲಿ ಚೆನ್ನಾಗಿ ಬೆಂದಿರುತ್ತೆ. ಬೆಂದಾದಮೇಲೆ ನೆಕ್ಸ್ಟ್ ಏನಂತ ನೋಡೋಣ. ಓಕೆ, ಇದನ್ನು ಹಳೆ ಕಾಲದಲ್ಲಿ ತುಂಬ ಜನ ಮಾಡ್ತಿದ್ರು. ಇವಾಗ ಇದನ್ನು ಕ್ಲೋಸ್ ಮಾಡಿಡೋಣ. ಇದು ಬೆಂದ ಮೇಲೆ ಏನಾಗುತ್ತೆ ಅಂತ ನೋಡೋಣ. ಇದನ್ನು ಹಳೇ ಕಾಲದಲ್ಲಿ ಹಳೇ ಕಾಲದವರೆಲ್ಲ ಮಾಡ್ತಿದ್ರು. ಇವಾಗೆಲ್ಲ ಇದೆಲ್ಲ ನಶಿಸಿ ಹೋಗ್ತಾ ಇದೆ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಮೆಲುಕು ಹಾಕ್ಕೊಂಡು ಬರೋಣ. ಒಂದು 20 ನಿಮಿಷ ಬಿಟ್ಟು ಬಂದು ನೋಡೋಣ ಏನಾಗುತ್ತೆ ಅಂತ. ಇದು ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. ಯಾಕೆಂದರೆ ಏನೇ ಬೇರೆ ಜಂಕ್ ಫುಡ್ ಅಲ್ಲ, ಏನೂ ಅಲ್ಲ, ಮನೆಯಲ್ಲೇ ತಯಾರಿಸಿದ್ದು ಕೂಡ. ಮತ್ತೇನಂತ ಅಂದರೆ ಬೆಲ್ಲದಿಂದ ಮಾಡಿದ್ದು, ಸಕ್ಕರೆ ಯೂಸ್ ಮಾಡಲ್ಲ, ಅಕ್ಕಿಯಿಂದ. ಇದು ಯಾವುದು ಕೂಡ ಹೆವಿ ಆಗಲ್ಲ ಹೊಟ್ಟೆಗೆ. ಒಂದು ತಿನ್ನೋರು ಎರಡು ತಿಂತಾರೆ, ಎರಡು ತಿಂದರೂ ಭಾರ ಅಂತ ಅನ್ಸಲ್ಲ ಹೊಟ್ಟೆಗೆ. ಅದಕ್ಕೆ ಇದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ತಿನ್ಬೋದು, ವಯಸ್ಸಾದವ್ರು ತಿನ್ಬೋದು, ಯಾರು ಬೇಕಿದ್ರೂ ತಿನ್ಬೋದು. ಯಾವುದೇ ರೀತಿಯಂತ ದೇಹಕ್ಕೆ ಎಫೆಕ್ಟ್ ಆಗೋದಿಲ್ಲ. ಇದೇನು ಅಂತ ನಿಮ್ಗೆ ಕ್ಯೂರಿಯಾಸಿಟಿ ಇರಬೇಕಲ್ಲ, ಹೇಳ್ತೀನಿ. ಕೊನೆಯದಾಗಿ ಹೇಳ್ತೀನಿ ಏನು ಅಂತ. ನಿಮ್ಗೆ ಈಗಾಗಲೇ ಆಲ್ರೆಡಿ ತಿಳಿದಿರಬೇಕು. ನೋಡೋಣ, ಯಾರಾದರೂ ಗೆಸ್ ಮಾಡೋದಾದರೆ ಮಾಡಿಟ್ಕೊಂಡಿರಿ, ಇಲ್ಲಾಂದರೆ ನಾನೇ ಆಮೇಲೆ ಹೇಳ್ತೀನಿ, ಆಯಿತಾ? ಇವಾಗ 20 ನಿಮಿಷ ಆಗಿದೆ. ಇವಾಗ ಹೆಂಗಾಗಿದೆ ಅಂತ ನೋಡೋಣ.
ಫೈನಲಿ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ಇದು ಹೀಗೆ ಮುಟ್ಟಿದ್ರೆ ಕೈಗೆ ಹಿಡಿಬಾರ್ದು, ಇಷ್ಟಿದ್ರೆ ಸರಿಯಾಗಿದೆ ಅಂತ. ಏನಂತ ಗೊತ್ತಾಗ್ತಾ ಇಲ್ಲ ಅಲ್ಲ, ಇವಾಗ ಗೊತ್ತಾಗ್ಬೋದು. ಇವಾಗ ಇದನ್ನೆಲ್ಲ ತೆಗೆದುಬಿಟ್ಟು ನೆಕ್ಸ್ಟ್ ಏನು ಮಾಡೋಣ ಅಂತ ನೋಡೋಣ. ಇದು ಬಿಸಿ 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 ಇದ್ದಾಗಲೇ ತೆಗೆದ್ರೆ ಚೆನ್ನಾಗಿರುತ್ತೆ. ಇವಾಗ ಆಗಿದೆ ಇದು. ಈ ಥರ ತೆಗೆದಿಟ್ಕೊಂಡಿದ್ದೀನಿ. ಇದೇನಂತ ಈಗ ಗೊತ್ತಾಗಿರಬೇಕು ಇದನ್ನು ನೋಡಿದ್ಮೇಲೆ. ಇದು ಬಾಳೆಹಣ್ಣು ಶಾವಿಗೆ. ಇದನ್ನು ನಾನು ಈಗ ಇದು ಮಟ್ಟು ಒಳಗಡೆ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಮಟ್ಟು ಈ ಥರದ್ದು ಶಾವಿಗೆ ಮಟ್ಟಿಲ್ಲ ಅಂತಂದರೆ ನಾವು ಚಕ್ಲಿ ಮಾಡ್ತೀವಲ್ಲ ಅದರೊಳಗಡೆ ಕೂಡ ಒತ್ತಬಹುದು. ನನ್ನ ಹತ್ರ ಶಾವಿಗೆ ಮಟ್ಟಿತ್ತು, ಅದಕ್ಕೆ ನಾನು ಇದರೊಳಗಡೆ ಹಾಕ್ತಾ ಇದ್ದೀನಿ. ಇವಾಗ ಇದು ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಆಲ್ರೆಡಿ ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಬೇಕಾದರೂ ನೀವು ಹಚ್ಕೋಬಹುದು. ನಾನು ಇದಕ್ಕೆ ತುಪ್ಪ ಹಚ್ಚಿದ್ದೀನಿ. ಈ ಥರ ಹಾಕಿ ಆಮೇಲೆ ಇದನ್ನು ಫುಲ್ಲು ತಿರ್ಸ್ಬೇಕು. ಇದು ತುಂಬ ಗಟ್ಟಿ ಬರುತ್ತೆ. ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬರುತ್ತೆ ಇದನ್ನು. ಈ ಮಳೆಯಲ್ಲಿ ಬಿಸಿ ಬಿಸಿ ಶಾವಿಗೆನ ತುಪ್ಪದ ಜೊತೆ ತಿಂತಾ ಇದ್ರೆ ಅದ್ರ ಗಮ್ಮತ್ತೇ ಬೇರೆ, ತಿಂದವ್ರಿಗೆ ಗೊತ್ತು. ಇವಾಗ ಬಾಳೆಹಣ್ಣು ಶಾವಿಗೆ ರೆಡಿಯಾಗಿದೆ. ತುಂಬ ಈಸಿಯಾಗಿ ಮಾಡ್ಬೋದು. ಯಾರು ಅರ್ಜೆಂಟಿಗೆ ನೆಂಟರು ಬಂದರು ಅಂತಂದರೆ ಇದು ಮಾಡ್ಬೋದು, ಬೇಗನೆ ಮಾಡ್ಬೋದು. ಇದಕ್ಕೆ ಟಿಪ್ಸ್ ಏನಂತಂದರೆ, ಶಾವಿಗೆನ ಮಾಡುವಾಗ ಟಿಪ್ಸ್ ಏನು ಬೇಕಂತಂದರೆ, ಬಾಳೆಹಣ್ಣು ಮತ್ತು ಅಕ್ಕಿನ ನುಣ್ಣಗೆ ರುಬ್ಕೋಬೇಕು. ಬೇಯಿಸಿದಾದ ಮೇಲೆ ಕೈಗೆ ಅಂಟುತ್ತೋ ಇಲ್ವೋ ಅಂತ ನೋಡ್ಕೋಬೇಕು. ಆಮೇಲೆ ಬಿಸಿ ಬಿಸಿ ಇರುವಾಗ ಶಾವಿಗೆಯನ್ನು ಒತ್ತಬೇಕು. ಇಷ್ಟೇ ಇದು ಇಲ್ಲಿ ಇರೋದು. ತುಂಬ ಚೆನ್ನಾಗಾಗಿದೆ. ಇದನ್ನು ತುಪ್ಪ ಬೇಕಾದವರು ತುಪ್ಪ ಹಚ್ಕೊಂಡು ತಿನ್ಬೋದು. ಆ್ಯಕ್ಚುಲಿ ತುಪ್ಪ ಹಚ್ಕೊಂಡು ತಿಂದ್ರೇ ತುಂಬ ಟೇಸ್ಟಾಗಿರುತ್ತೆ. ಕಾಯಿ ಹಾಲು ಬೇಕಿದ್ರೆ, ಸಪ್ಪೆ ಕಾಯಿ ಹಾಲು ಬೇಕಿದ್ರೆ ಹಾಕ್ಕೊಂಡು ತಿನ್ಬೋದು. Thank you.